ಹಾಸನ ಮಾತ್ರ ಅಲ್ಲ, ಬೀದರ್ನಲ್ಲೂ ಕೂಡ ಹಲವರಿಗೆ ಹೃದಯಾಘಾತ ಆಗಿದೆ. ಎರಡು ತಿಂಗಳ ಅವಧಿಯಲ್ಲಿ ಹತ್ತು ಮಂದಿಗೆ heart attack ಆಗಿದೆ. ಒಂದೇ ಗ್ರಾಮದ ಆರು ಜನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಚಿಟಗುಪ್ಪ ತಾಲೂಕಿನ ನೆರಣ ಗ್ರಾಮದಲ್ಲಿ ಆರು ಮಂದಿ ಸಾವನ್ನಪ್ಪಿದ್ದಾರೆ. ನೆರಣ ಸುತ್ತಲಿನ ಗ್ರಾಮಗಳ ನಾಲ್ವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹೃದಯಾಘಾತದಿಂದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೀದರ್ನ ಜನ ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. guarantee news ಎದುರು ತಮ್ಮ ಆತಂಕವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಊರಿನ ಗ್ರಾಮಸ್ಥರು. ನಿಜಕ್ಕೂ ಸಣ್ಣ ಪುಟ್ಟ ವಯಸ್ಸಿನಲ್ಲಿ ಈ ಇತ್ತೀಚೆಗೆ ಅತಿ ಹೆಚ್ಚು ಹೃದಯಾಘಾತ ಆದಂತಹ ಪ್ರಕರಣಗಳು ಕೂಡ ಹೆಚ್ಚಾಗಿ ದಾಖಲಾಗ್ತಾ ಇದೆ. ಸೊ ಹಾಗಾಗಿ ಸಹಜವಾಗಿಯೇ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಹಿಂದೆ ಎಲ್ಲ ನಲವತ್ತು ವರ್ಷ ಮೇಲ್ಪಟ್ಟ ಆ ವಯಸ್ಕರಿಗೆ ನೀವು ಇ ಸಿ ಜಿ ಮಾಡಿಸಿ ಅಂತ ಸಲಹೆಯನ್ನ ಕೊಡ್ತಾ ಇದ್ರು ಡಾಕ್ಟರ್ಸ್ಗಳು. ಬಟ್ ಆದ್ರೆ ಈಗ ಹಾಗಲ್ಲ, ಇಪ್ಪತ್ತು ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಕೂಡ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದೆ, ಇ ಸಿ ಜಿಯನ್ನ ಮಾಡಬೇಕಾಗಿದೆ, ಡಾಕ್ಟರ್ಗಳ ಸಲಹೆಯನ್ನ ಕೂಡ ಪಡೆದುಕೊಳ್ಬೇಕಾಗಿದೆ.
ಏನು ಭೀ ಇಲ್ರಿ, ಇದೇ ಹಿಂಗೆ ಸಂಡೇ ದಿನ ಮನ್ಯಾಗ ಉಳ್ದಾಳ. ಆಯಿತು, ಬೇಗನೆ ಆಟ ಆಡ್ಕೊಂಡಾಳ, ಹೊತ್ತು ಮನೆ ಆರು ಗಂಟೆಗೆ ಕುಂಡಾಳ. ಬ್ಯಾರೆದವ್ರ ಚೆತ್ತಿನ ಮೇಲೆ ಹೋಗ್ಯಾಳ ಅವ್ರು ಸರಿ, ಮನೆ ಓನರ್ ಸರಿ ಮ್ಯಾಲೆ ಹೋಗಿ ಚಕ್ಕರ್ ಹೊಂಟದ ಯಾಕೆ ತಳಕ್ಕೆ ಹೋಗರಡಿ ಅಂದಾಳ, ಬಂದಾಳ. ಆಯ್ತು, ಅಲ್ಲೇ ಚಿಡಿ ಮೇಲೆ ಬಿದ್ದು. ಹಾಂ ರೀ, ತಳ ಬೀಳ್ಬೇಕಾದ್ರೆ ದವಾಖಾನೆ ಒಯ್ದಾರ ಅಂದ್ಕಿ ಏನು ಬಿಲ್ಲಮ್ಮ ನಿಮ್ಮ ಮಗಳು ಅಂತ ಹೇಳಿ heart ಆಗ್ಯದ್ರಿ ಅಂತೇಳಿ ಹೇಳ್ಕೊಳಿದ್ರು.
heart ಆಗ್ಯದ ಅಂತ.
ಏನು ಭೀ ಇಲ್ರಿ, ಇದೇ ಹಿಂಗೆ ಸಂಡೇ ದಿನ ಮನೆ.
ನಮ್ಮ ಮಗಳು ಏನಂದ್ರೆ ಹೃದಯಾಘಾತಕ್ಕಾಗಿ heart ಫೇಲ್ ಅಂತಂದು ಸತ್ತಾಳ್ರಿ. ಕಾಲೇಜು ಡಿಗ್ರಿ ಕಾಲೇಜ್ ಮಾಡ್ತೀವಿ ರೀ. ಅದು ಏನಂದ್ರೆ ಆಟೋಮೆಟಿಕ್ ಹಾರ್ಟಾಗಿ ಸತ್ತಾಳ್ರಿ. ದವಾಖಾನೆ ಹೋಗ್ಬಿಟ್ಟೆ, ಡಾಕ್ಟ್ರ್ ಹೇಳಿದ್ರು heart ಫೇಲ್ ಆಗ್ಯದ ರೀ, ಮನೆಗೆ ಒಯ್ಯಿರಮ್ಮ ಅಂತಂತ ಹೇಳಿ ಕಳ್ಸಿರಿ.
ಎಷ್ಟು ದಿನ ಆಯ್ತು ಇವತ್ತಿಗೆ ಎಲ್ಲ?
ಇದು ಹನ್ನೊಂದು ತಿಂಗಳು, ಇದು ಹನ್ನೊಂದು ತಾರೀಕು ಅಂತಂದ್ರೆ ಒಂದು ತಿಂಗ ಎರಡು ತಿಂಗಳು ಐತ್ರಿ.
ಇಲ್ಲ, ಭಾಳ ಸಣ್ಣ ವಯಸ್ಸಿನಾಗೆ.
ಸಣ್ಣ ವಯಸ್ದಾಗ ಆಗ್ಯದ ರೀ, ಏಟು ಗೊತ್ತಾಗಿಲ್ಲ ಇದು, ಆಟೋಮೆಟಿಕ್ ಹಿಂಗಾಗಿ ಗೊತ್ತಾಗಿಲ್ಲ ರೀ ಅದು.
ಇಲ್ಲ, ಪೈಲ ಮನ್ಯಾಗ ಏನ್ರ ಎದೆ ನೋವು ಅದು ಏನ್ರ ಅಂತ ಹೇಳ್ತಾರೆ.
ಏನೇನು ಇದ್ದಿಲ್ಲ, ಏನಿದ್ದಿಲ್ಲ, ಏನೇ ಇದನ್ನ ಏನಿದ್ದಿಲ್ಲ ರೀ. ಡೈಲಿ.
ನಿರ್ಣಾ ಗ್ರಾಮದಲ್ಲಿ ಈ ತಿಂಗಳದಲ್ಲೇ heart ಆಗಿ ನಾಲ್ಕು ಜನ ತೀರ್ಕೊಂಡ್ರು. ಹೋದ ತಿಂಗಳಲ್ಲಿ ಮೂರು ಜನ, ರೀಸೆಂಟ್ ನಿನ್ನೆ ಮತ್ತೊಬ್ಬರು. ಈ ರೀತಿ ಬರೀ heart heart ಅಂತ ಅಂತ ಇದ್ದಾರಲ್ಲ, ಇದಕ್ಕೆ ಏನದ, ಯಾವ ರೀತಿ ಇದು heart ಆಗ್ಲಕ್ಕೆ ಕಾರಣ ಏನು? ಇದಕ್ಕೆ ಅಡ್ವಾನ್ಸ್ ಇಂಟೆಲಿಜೆನ್ಸಿ ರಿಪೋರ್ಟ್ ತಗೋತಾ ಇದ್ದಾರಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಜನರಿಗೆ ಯಾಕೆ ಆಲತ್ತ ಅಂತ ಆತಂಕದಾಗ ಜನ ಕುಂತಾರಂತ ಅವ್ರಿಗೇನೋ ಗೊತ್ತದನೋ ಇಲ್ಲೋ, ಬಟ್ ನಮ್ಮ ಬೀದರ್ ಜಿಲ್ಲೆದಲ್ಲಂತೂ ಎಲ್ಲಿ ನೋಡಿದ್ರು ಎಲ್ಲಿ ತೀರ್ಕೊಂಡ್ರ ಅಂದ್ರೆ ಏನಾಗ್ಯದ ಅಂದ್ರೆ heart ಆಗ್ಯದ ಅಂತ. heart.
ಇಲ್ಲಿ ನಮ್ಮಲ್ಲಿ ರೀಸೆಂಟ್ ಏನಾಗ್ಲತ್ತದ ಸರ್, heart ಪ್ರಾಬ್ಲಮ್ ಜಾಸ್ತಿ ಆಗ್ಯದ ಸರ್. heart ಪ್ರಾಬ್ಲಮ್ ಯಾಕೆ ಆಗ್ಲತ್ತದ ಅಂಥೇಳಿ ಅದ್ರ ಕಾರಣ ತಿಳಿಲತ್ತಿಲ್ಲ ಸರ್. ಯಾಕಂದ್ರೆ ಊಟ ಮಾಡ್ಕೋತಾನೆ ಡೆತ್ ಆಗತ್ತೆ ಸರ್, ಚಾಯ್ ಕುಡ್ಕೋತಾನೆ ಡೆತ್ ಆಗೋದು, ಓಡಾಡ್ತಾ ಇದ್ದಾಗ ಡೆತ್ ಆಗ್ಲತ್ತಾರ ಸರ್. ಹಾಗಾಗಿ ರೀಸೆಂಟಾಗಿ ಈ ಮಂತದಾಗ ಸರ್ ನಾಲ್ಕು ಜನ ಸತ್ತಾರ ಸರ್, ಐದು ಜನ ರೀ ಈ ಮಂತದಾಗ ಸರ್. ಅದು ಸಣ್ಣವ್ರು ಸರ್, ಅದ್ರೊಳಗೆ ಅದ್ರೊಳಗಂತೂ ಒಂದು ಸಣ್ಣ ಹುಡುಗಿ ಸರ್.